Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಉಪಯೋಗವಾಗುವಂತಹ 10ಕ್ಕೂ ಹೆಚ್ಚು ಅಡುಗೆ ಮನೆಯ ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ಯಾರೂ ಕೂಡ ಸ್ಕಿಪ್ ಮಾಡದೇ ವಿಡಿಯೋ ಎಂಡ್ವರೆಗೂ ನೋಡಿ. ಮೊದಲನೇದಾಗಿ ಸಕ್ಕರೆ ಡಬ್ಬದಲ್ಲಿ ನಾವು ಹೀಗೆ ಸಕ್ಕರೆ ಹಾಕಿಟ್ಟವಾಗ ಕೆಲವೊಂದು ಸಾರಿ ಸಕ್ಕರೆ ನೀರು ಒಡೆದ್ಬಿಟ್ಟು ಒಂಥರ ಹಸಿ ಹಸಿ ಆಗಿಬಿಟ್ಟಿರುತ್ತೆ, ನೀರೆಲ್ಲ ಹಾಗೆ ಹಾಗೆ ನೀರು ನೀರು ಆಗಿಬಿಟ್ಟಿರುತ್ತೆ. ಸೊ ಆ ಥರ ಆಗಬಾರ್ದು. ಅಥವಾ ಈ ಕೆಲವೊಂದು ಸಾರಿ ಸಕ್ಕರೆಗೆ ಇರುವೆಗಳೆಲ್ಲ ಎಷ್ಟೇ ನಾವು ಕ್ಲೀನ್ ಮಾಡಿಟ್ರು ಮತ್ತು ಇರುವೆಗಳು ಮೆತ್ಕೊಂಡಿರುತ್ತೆ. ಸೊ ಆ ರೀತಿ ಇರುವೆಗಳು ಬರಬಾರ್ದು, ನೀರು ನೀರು ಸಕ್ಕರೆ ಆಗಬಾರ್ದು ಅಂದರೆ ನಾವು ಒಂದು 4-5 ಲವಂಗವನ್ನು ಈ ರೀತಿ ಸಕ್ಕರೆ ಡಬ್ಬದಲ್ಲಿ ಹಾಕಿಬಿಟ್ಟು ಇಡೋದ್ರಿಂದ ಇರುವೆಗಳೂ ಬರೋದಿಲ್ಲ, ಹಾಗೆಯೇ ಸಕ್ಕರೆ ಕೂಡ ನೀರು ನೀರು ಆಗೋದಿಲ್ಲ. ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನೋಡಿ, ನಾವು ಟೀ ಪುಡಿ ಡಬ್ಬದಲ್ಲಿ ಹೀಗೆ ಹಾಕಿಟ್ಟಿರ್ತೀವಿ. ನೋಡಿ, ಈ ರೀತಿ ಟೀನ ನಾವು ಮಾಡುವಾಗ ಯೂಸ್ ಮಾಡ್ತಾ ಇರ್ತೀವಿ. ಬಟ್ ಟೀ ಪುಡಿ ಡಬ್ಬದಲ್ಲಿ ನಾವು ಯೂಸ್ ಮಾಡಿರುವಂತಹ ಕೆಲವೊಂದಿಷ್ಟು ಏಲಕ್ಕಿಯ ಸಿಪ್ಪೆಗಳನ್ನು ಹಾಕೋದ್ರಿಂದ, ಅಂದರೆ ಏಲಕ್ಕಿನ ನಾವು ಯೂಸ್ ಮಾಡಿರ್ತೀವಿ, ಆದರೆ ಈ ಥರ ಸಿಪ್ಪೆಗಳನ್ನು ಬಿಸಾಕ್ಬಿಡ್ತೀವಿ. ಆ ಬಿಸಾಕುವ ಬದಲು ಈ ಥರ ಸಿಪ್ಪೆಗಳನ್ನು ನಾವು ಹೀಗೆ ನೋಡಿ ಕಟ್ ಮಾಡಿಬಿಟ್ಟು ಈ ರೀತಿ ಸಿಪ್ಪೆಗಳನ್ನು ನಾವು ಇದರೊಳಗೆ ಹಾಕೊಳ್ಳೋದ್ರಿಂದ, ಏಲಕ್ಕಿ ಸಿಪ್ಪೆಗಳನ್ನು ಹಾಕೊಳ್ಳೋದ್ರಿಂದ ಟೀ ಘಮ ಘಮ ಅಂತ ಇರುತ್ತೆ. ಟೀ ಮಾಡುವಾಗ ತುಂಬಾ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಟೀ ಕುಡ್ದವರು ಕೂಡ ವಾ ಚೆನ್ನಾಗಿದೆ ಅಂತ ಹೇಳಿ ಹೇಳಬಹುದು, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಎಲ್ಲರ ಮನೆಯಲ್ಲೂ ಕೂಡ ಈ ರೀತಿ ಸ್ವೀಟ್ ಬಾಕ್ಸ್ಗಳು ಇದ್ದೇ ಇರುತ್ತಲ್ವಾ? ಈ ಥರ ಸ್ವೀಟ್ ಬಾಕ್ಸ್ಗಳಲ್ಲಿ ನೀವು ಕೆಳಗಡೆ ಭಾಗದಲ್ಲಿ ಈ ರೀತಿ ಟಿಶ್ಯೂ ಪೇಪರ್ನ ಹಾಕ್ಕೊಂಡ್ಬಿಟ್ಟು ನಂತರ ಅದರ ಮೇಲ್ಗಡೆ ನಾವು ಕೊತ್ತಂಬರಿ ಸೊಪ್ಪನ್ನು ಕ್ಲೀನಾಗಿ ಅದನ್ನು ಬಿಡಿಸ್ಕೊಂಡ್ಬಿಟ್ಟು, ಯಾವುದೇ ಕಾರಣಕ್ಕೂ ವಾಶ್ ಮಾಡ್ಕೋಬೇಡಿ, ಹಾಗೆ ಬಿಡಿಸ್ಕೊಂಡು ಅದನ್ನು ಎಲ್ಲ ಕಡ್ಡಿಗಳನ್ನೆಲ್ಲ ತೆಗೆದುಬಿಟ್ಟು ಆ ಕೊತ್ತಂಬರಿ ಸೊಪ್ಪನ್ನು ನಾವು ಇದರೊಳಗೆ ಇಟ್ಟುಬಿಟ್ಟು ನಂತರ ಅದರ ಮೇಲೆ ಒಂದು ಟಿಶ್ಯೂ ಪೇಪರ್ ಇಡೋದ್ರಿಂದ ತುಂಬ ದಿನಗಳವರೆಗೂ ಕೂಡ ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿರುತ್ತೆ. ಅಷ್ಟೇ ಅಲ್ಲ, ಈ ರೀತಿ ನೀವು ಮಾಡಿಕೊಂಡು ಕರಿಬೇವಿನ ಸೊಪ್ಪನ್ನು ಕೂಡ ಇದೇ ರೀತಿನ ನೀವು ಇಟ್ಕೋಬಹುದು. ನೋಡಿ, ಈ ರೀತಿ ಕ್ಲೋಸ್ ಮಾಡಿಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಟರೆ ಸಾಕು, ವಾರದವರೆಗೂ ಕೂಡ ತುಂಬಾ ಫ್ರೆಶ್ ಆಗಿ ಇರುತ್ತೆ. ಮಾರ್ಕೆಟಿಂದ ನಿಂಬೆಹಣ್ಣನ್ನು ಸಾಕಷ್ಟು ತಂದಿರ್ತೀವಿ. ಅದನ್ನು ಡೈರೆಕ್ಟಾಗಿ ನಾವು ಫ್ರಿಜ್ಜಲ್ಲಿಟ್ಟರೆ ಹಾಳಾಗ್ಬಿಡುತ್ತೆ, ಅಂದರೆ ಗಟ್ಟಿ ಆಗಿಬಿಟ್ಟಿರುತ್ತೆ. ಅಥವಾ ಈ ಥರ ಕವರಲ್ಲಿಟ್ಟರೂ ಅಷ್ಟೇ ಒಂದು 3-4 ದಿನಕ್ಕೆಲ್ಲ ಗಟ್ಟಿ ಆಗಿಬಿಡುತ್ತೆ. ಸೊ ನಾವೇನು ಮಾಡಬೇಕು ಅಂದರೆ ಈ ನಿಂಬೆಹಣ್ಣನ್ನು ಈ ರೀತಿ ನೋಡಿ ನ್ಯೂಸ್ ಪೇಪರ್ ಒಳಗಡೆ, ನ್ಯೂಸ್ ಪೇಪರ್ ಆಗ್ಬೋದು ಅಥವಾ ನೀವು ಟಿಶ್ಯೂ ಪೇಪರಲ್ಲಿ ಕೂಡ ನೀವು ಈ ರೀತಿ ನಾನು ಹೇಗೆ ತೋರಿಸ್ತೀನೋ ಆ ರೀತಿ ನೀವು ಇಟ್ಟುಬಿಟ್ರೆ ಗ್ಯಾರಂಟಿ ನಿಂಬೆಹಣ್ಣು 15 ದಿನದವರೆಗೂ ತುಂಬಾ ಫ್ರೆಶ್ ಆಗಿ ಇರುತ್ತೆ. ನೋಡಿ, ಈ ರೀತಿ ಫುಲ್ ಕವರ್ ಆಗಬೇಕು. ಆ ರೀತಿ ಇದನ್ನು ನಿಂಬೆಹಣ್ಣಿಗೆ ಪೂರ್ತಿ ಪೇಪರ್ನ ಸುತ್ತಿಬಿಟ್ಟು ಎಲ್ಲ ನಿಂಬೆಹಣ್ಣಿಗೂ ಇದೇ ರೀತಿ ನೀವು ಸುತ್ಕೊಳ್ಳಿ. ನೋಡಿ, ಇವಾಗ ನಾನು ಎಲ್ಲ ನಿಂಬೆಹಣ್ಣನ್ನು ಕೂಡ ಇದೇ ರೀತಿ ಫುಲ್ ಪೇಪರಿಂದ ಹೀಗೆ ರೋಲ್ ಮಾಡ್ಕೊಂಡಿದ್ದೀನಿ. ನಂತರ ನಾನು ಒಂದು ಕವರಿಗೆ, ಸಣ್ಣ ಕವರಿಗೆ ನಾನು ಈ ಎಲ್ಲ ನಿಂಬೆಹಣ್ಣನ್ನು ಅದರೊಳಗೆ ಇಟ್ಕೊಂಡ್ಬಿಟ್ಟು ಟೈಟಾಗಿ ಕಟ್ಟಿ ಅದನ್ನು ಫ್ರಿಜ್ ಒಳಗೆ ಇಟ್ಕೋತೀನಿ. ಇದರಿಂದ 15 ದಿನದವರೆಗೂ ಕೂಡ ತುಂಬ ನಿಂಬೆಹಣ್ಣು ಫ್ರೆಶ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಡ್ರೈ ಆಗೋದಿಲ್ಲ, ತುಂಬ ಫ್ರೆಶ್ ಆಗಿ ಇರುತ್ತೆ ಅಂತ ಹೇಳಿ ಹೇಳಬಹುದು. ಲತ್ತುಣಿಯಲ್ಲಿ ನಾವು ರೊಟ್ಟಿ ಮಾಡುವಾಗ ಅಥವಾ ಚಪಾತಿ ಮಾಡುವಾಗ ಈ ರೀತಿ ನೋಡಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹತ್ಕೊಳ್ಬಿಡುತ್ತೆ. ಹಿಟ್ಟು ಈ ರೀತಿ ಲತ್ತುಣಿಗೆ ಹತ್ಕೊಂಡ್ರೆ ರೊಟ್ಟಿ ಅಥವಾ ಚಪಾತಿ ಮಾಡುವಾಗ ಅದಕ್ಕೆ ತಾಗಿ ತಾಗಿ ರೊಟ್ಟಿ ಅಥವಾ ಚಪಾತಿ ಹರಿಯೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಈ ಲತ್ತುಣಿಗೆ ಹಿಟ್ಟು ಹತ್ಕೊಳ್ಬಾರ್ದು. ಅದನ್ನು ಒಂದು ಕವರ್ಗೆ ಸುತ್ತಕೊಂಡು ನೀವು ರೊಟ್ಟಿ ಮಾಡಿದರೆ ರೊಟ್ಟಿ ಒಂದೂ ಕೂಡ ಹರಿದೇನೆ ನೀಟಾಗಿ ಬರುತ್ತೆ. ಯಾರು ಬಿಗಿನರ್ಸ್ ಇರ್ತಾರಲ್ವ, ಹೊಸದಾಗಿ ಮದುವೆ ಆಗಿರ್ತಾರೆ ಅಥವಾ ಯಾರು ಈ ರೊಟ್ಟಿ ಮಾಡೋದನ್ನು ಕಲಿತಿರ್ತಾರಲ್ಲ ಆಗ ತಾನೇ, ಅವರು ನೀವು ಏನು ಮಾಡಬೇಕು, ಈ ರೀತಿ ಕವರ್ನ ನಾವು ಲತ್ತುಣಿಗೆ ಸುತ್ತಕೊಂಡು ರೊಟ್ಟಿ ಮಾಡೋದ್ರಿಂದ ಒಂದೂ ರೊಟ್ಟಿ ಕೂಡ ಹರಿದೇನೆ ನೀಟಾಗಿ ಬರುತ್ತೆ ಅಂತ ಹೇಳ್ಬೋದು. ಅದಕ್ಕಾಗಿ ನಾವೇನು ಮಾಡಬೇಕು, ಜಸ್ಟ್ ಕವರಿನ ಹ್ಯಾಂಡಲ್ ಇರುತ್ತಲ್ಲ ಅದನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಆ ಸೈಡ್ ಕೂಡ ನಾನು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರಿಗಂತೂ ರೊಟ್ಟಿ ಮಾಡೋದು ಅಂದರೆ ದೊಡ್ಡ ಕೆಲಸ ಅಂತ ಹೇಳಿ ಆಗಿರುತ್ತೆ. ಸೊ ಅಂಥವಾಗ ನೀವು ಈ ರೀತಿ ಟ್ರಿಕ್ಸ್ಗಳನ್ನು ಫಾಲೋ ಮಾಡಿದರೆ ರೊಟ್ಟಿ ಈಸಿಯಾಗಿ ಬರುತ್ತೆ. ಹಾಗೆಯೇ ರೊಟ್ಟಿ ನೀಟಾಗಿ ಬಂದರೆ ಮಾಡೋಕ್ಕೂ ಕೂಡ ಖುಷಿ. ಪ್ರತಿ ಸಾರಿ ಮಾಡುವಾಗೂ ಹರಿತಾ ಇದ್ದರೆ ಆವಾಗ ಮಾಡಬೇಕು ಅಂತಲೇ ಅನಿಸೋದಿಲ್ಲ, ತುಂಬಾ ಬೇಜಾರಾಗುತ್ತೆ. ಸೊ ನೀವೇನು ಮಾಡಬೇಕು, ಈ ರೀತಿ ಕವರ್ನ ಲತ್ತುಣಿಗೆ ಸುತ್ತಕೊಂಡು ಎಡ್ಜಸ್ಸಿಗೆ ಒಂದೊಂದು ಬ್ಯಾಂಡು, ಒಂದೊಂದು ರಬ್ಬರ್ ಬ್ಯಾಂಡ್ ಅಥವಾ ಒಂದು ದಾರದಿಂದ ನೀವು ಸುತ್ತಕೊಂಡ್ಬಿಟ್ಟು ನಂತರ ನೀವು ರೊಟ್ಟಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಹೇಳಬಹುದು. ಆದರೆ ಒಂದು ವಿಷಯ ನೆನಪಿರಲಿ, ಯಾವಾಗಲೂ ಕೂಡ ಕವರ್ ಸುತ್ತುವಾಗ ಮಿಡಲ್ನಲ್ಲಿ ಸ್ವಲ್ಪ ಟೈಟಾಗಿ ಬರಬೇಕು. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಟೈಟಾಗಿದೆ ಮಿಡಲ್ನಲ್ಲಿ ಅಂತ. ಎಡ್ಜಸ್ಸಿಗೆ ನಾನಿಲ್ಲಿ ರಬ್ಬರ್ ಬ್ಯಾಂಡ್ ಹಾಕ್ತಿದ್ದೀನಿ. ನೀವು ಒಂದು ಗಮ್ ಟೇಪನ್ನು ಅಂಟಿಸ್ಕೋಬೋದು ಅಥವಾ ದಾರದಿಂದ ಸುತ್ಕೋಬೋದು ಅಥವಾ ರಬ್ಬರ್ ಬ್ಯಾಂಡ್ ಕೂಡ ನೀವು ಬಳಸಬಹುದು. ಮಾರ್ಕೆಟಿಂದ ಮೆಣಸಿನ್ಕಾಯಂತೂ ತುಂಬಾ ತಂದಿರ್ತೀವಿ. ಅದನ್ನು ನಾವು ತುಂಬ ದಿನದವರೆಗೂ ಬಾಳಿಕೆಯಲ್ಲಿ ಇಡಬೇಕು, ಹಾಳಾಗಬಾರ್ದು, ಕೊಳ್ತು ಹೋಗಬಾರ್ದು ಅಂದರೆ ನನ್ನ ಹತ್ರ ಒಂದು ಉಪಾಯ ಇದೆ. ಮೊದಲಿಗೆ ನಾವು ಈ ಮೆಣಸಿನ್ಕಾಯಿನ ತುಂಬನ್ನು ಫಸ್ಟು ತೆಕ್ಕೊಂಡು ಬಿಡೋಣ. ಈ ಎಲ್ಲ ಮೆಣಸಿನ್ಕಾಯಿನ ಫಸ್ಟು ತುಂಬನ್ನು ತೆಕ್ಕೊಂಡಿಟ್ಟು ಯಾವುದೇ ಕಾರಣಕ್ಕೂ ಮೆಣಸಿನ್ಕಾಯಿನ ನೀರಲ್ಲಿ ತೊಳೆದು ಬಿಟ್ಟು ಇಡಬೇಡಿ, ಇದರಿಂದಾನೇ ಜಾಸ್ತಿ ಕೊಳೆತು ಹೋಗುತ್ತೆ. ಸೊ ಹಾಗಾಗಿ ನೀವು ಅಡುಗೆ ಮಾಡುವಾಗ ಯಾವಾಗ ನೀವು ಅಡುಗೆ ಮಾಡ್ತೀರಲ್ವ ಆ ಟೈಮಲ್ಲಿ ನೀವು ತೊಳೆದು ನೀವು ಬಳಸ್ಕೊಳ್ಳಿ. ಫಸ್ಟ್ ನೀವು ಜಸ್ಟ್ ಈ ಥರ ತುಂಬಾ ಎಲ್ಲದನ್ನೂ ಕೂಡ ತುಂಬ ಬಿಡಿಸ್ಕೊಂಡು ನಂತರ ಈ ಥರ ಒಂದು ಡಬ್ಬಿಗೆ ನೀವು ಟಿಶ್ಯೂ ಪೇಪರ್ನ ಕೆಳಗಡೆ ಹಾಕಿಬಿಟ್ಟು ಅದರ ಮೇಲೆ ಈ ಥರ ಮೆಣಸಿನ್ಕಾಯಿನ ಇಟ್ಟು ಅದರ ಮೇಲೆ ಮತ್ತೊಂದು ಟಿಶ್ಯೂ ಪೇಪರ್ನ ಮುಚ್ಚೋ ಇಡೋದ್ರಿಂದ, ಈ ರೀತಿ ಮಾಡೋದ್ರಿಂದ ಏನಿಲ್ಲ ಅಂದರೂ 10ರಿಂದ 15 ದಿನದವರೆಗೂ ಕೂಡ ಮೆಣಸಿನ್ಕಾಯಿ ಫ್ರೆಶ್ ಆಗೇ ಇರುತ್ತೆ, ಹಾಳಾಗೋದಿಲ್ಲ. ನಾನು ನಮ್ಮನೆಯಲ್ಲಿ ಇದೇ ಟಿಪ್ಸ್ನ ಫಾಲೋ ಮಾಡೋದು, ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಖಂಡಿತ ನಮ್ಮೆಲ್ಲ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ಕೆಲವೊಂದು ಸಾರಿ ಮಾರ್ಕೆಟಿಂದ ನುಗ್ಗೆಕಾಯನ್ನು ತುಂಬಾ ತಂದಿರ್ತೀವಿ, ಬಟ್ ತಂದ ದಿನ 2-3 ಬಳಸ್ತೀವಿ, ಬಟ್ ಉಳಿದಿದ್ದೆಲ್ಲ ಹಾಳಾಗ್ಬಿಡುತ್ತೆ. ಸೊ ಹಾಳಾಗಬಾರ್ದು ಅಂದರೆ ನಾನು ಹೇಳುವ ಟಿಪ್ಸನ್ನು ಫಾಲೋ ಮಾಡಿ. ನುಗ್ಗೆಕಾಯಿ ಉದ್ದುದ್ದ ಇರುತ್ತೆ, ಅದನ್ನು ನಾವು ಫ್ರಿಜ್ಜಲ್ಲಿ ಇಡೋಕ್ಕೂ ಕೂಡ ಆಗೋದಿಲ್ಲ. ಸೊ ನಾನೇನು ಮಾಡಿದ್ದೀನಿ ಇಲ್ಲಿ ಅಂದರೆ, ನುಗ್ಗೆಕಾಯಿನ ಅರ್ಧ ಭಾಗವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನುಗ್ಗೆಕಾಯಿನ ಹಾಫ್ ಹಾಫಲ್ಲಿ ನಾನು ಕಟ್ ಮಾಡಿದ್ದೀನಿ. ಈಗ ಈ ನುಗ್ಗೆಕಾಯಿಗಳನ್ನು ನಾನು ನ್ಯೂಸ್ ಪೇಪರಲ್ಲಿ ಈ ರೀತಿ ರೋಲ್ ಮಾಡ್ತಾ ಇದ್ದೀನಿ. ನೋಡಿ, ನ್ಯೂಸ್ ಪೇಪರಲ್ಲಿ ನಾನು ಈ ರೀತಿ ರೋಲ್ ಮಾಡಿಟ್ಕೊಂಡು ನಂತರ ಈ ರೋಲನ್ನು ನಾನು ಕವರಲ್ಲಿ ಇಟ್ಬಿಟ್ಟು ನಾನು ಸ್ಟೋರ್ ಮಾಡ್ತೀನಿ. ಇದರಿಂದ ಕೂಡ ಒಂದು ವಾರದವರೆಗೂ ನುಗ್ಗೆಕಾಯಿ ಫ್ರೆಶ್ ಆಗಿ ಇರುತ್ತೆ. ನಿಮಗೆಲ್ಲ ಈ ಟಿಪ್ಸ್ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಓಕೆ, ಹಾಗಾದರೆ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನೋಡಿ, ಈ ರೀತಿ ವಾಟರ್ ಬಾಟಲ್ ಕ್ಯಾಪು ಕೂಡ ಉಪಯೋಗಕ್ಕೆ ಬರುತ್ತೆ. ಏನು ಅಂತ ಹೇಳಿ ನೋಡೋದಾದರೆ, ಗ್ಯಾಸ್ ಇರುತ್ತಲ್ಲ, ಗ್ಯಾಸ್ನ ಈ ಸ್ಟ್ಯಾಂಡ್ ಕೆಳಗಡೆ ನೋಡಿ ಈ ರೀತಿ ನೀವು ಕ್ಯಾಪನ್ನು ಹೀಗೆ ಅದಕ್ಕೆ ಅಟ್ಯಾಚ್ ಮಾಡಿಬಿಟ್ಟು ನಾಲ್ಕು ಬದಿಯಲ್ಲೂ ನೀವು ವಾಟರ್ ಬಾಟಲ್ ಕ್ಯಾಪನ್ನು ಈ ರೀತಿ ಇಟ್ಕೊಳ್ಳೋದ್ರಿಂದ ಗ್ಯಾಸ್ ಕೂಡ ಗಲೀಜಾಗಲ್ಲ, ಸ್ಟ್ಯಾಂಡ್ ಕೂಡ ನೀಟಾಗಿರುತ್ತೆ. ಹಾಗೆ ಕೆಳಗಡೆ ಕೂಡ ಇದನ್ನು ಎತ್ತಿಬಿಟ್ಟು ನೀಟಾಗಿ ನಾವು ವಾಶ್ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ. ನೋಡಿ, ಹೊರಗಡೆ ಹೋದವಾಗ ನಾವು ರೋಡ್ ಸೈಡಲ್ಲಿ ಇರುವಂತಹ ಮಸಾಲ ಕಾರ್ನೆಲ್ಲ ತೊಗೊಂಡ್ಬಿಟ್ಟು ತಿಂತೀವಲ್ವ, ಅದನ್ನು ನಾವು ಮನೆಯಲ್ಲೇ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಂಬಿಡಬಹುದು. ನೋಡಿ, ಮಾರ್ಕೆಟಲ್ಲಿ ನಾನೀಗ ಕಾರ್ನನ್ನು ತೊಗೊಬಂದಿದ್ದೀನಿ. ಇದನ್ನು ನೋಡಿ ಈ ರೀತಿ ಆಫ್ ಆಫ್ ಆಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಒಂದು ಕುಕ್ಕರಿಗೆ ಈ ಕಾರ್ನನ್ನು ಇಟ್ಬಿಟ್ಟು ನಂತರ ನಾವು ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು, ಅಂದರೆ ಅದಕ್ಕೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಅಷ್ಟು ಉಪ್ಪನ್ನು ಹಾಕಿ ನೆಕ್ಸ್ಟ್ ಮತ್ತೆ ಹಾಕಿದರೂ ನಡೆಯುತ್ತೆ. ಸ್ವಲ್ಪ ಇಲ್ಲಿ ಉಪ್ಪನ್ನು ಹಾಕಬೇಕು ಬೇಯಿಸೋಕ್ಕೂ ಮುಂಚೆ. ನೋಡಿ, ಈ ರೀತಿ ಹಾಕಿಬಿಟ್ಟು 3ರಿಂದ 4 ವಿಸಲ್ ಹೊಡೆಸ್ಬಿಡಿ. 4 ವಿಸಲ್ ಆದಮೇಲೆ ಇದನ್ನು ನೋಡಿ, ಇದನ್ನು ಕುಕ್ಕರ್ ಕೂಲಾದ್ಮೇಲೆ ನೋಡಿ ಈ ರೀತಿ ತೆಕ್ಕೊಂಡ್ಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಗೆ ಖಾರ ಪುಡಿ ಹಾಗೆ ನಿಂಬೆ ಹಣ್ಣನ್ನು ತೊಗೊಂಡ್ಬಿಟ್ಟು ನಿಂಬೆ ಹಣ್ಣನ್ನು ಅರ್ಧ ಕಟ್ ಮಾಡಿಬಿಟ್ಟು ಸ್ವಲ್ಪವೇ ಸ್ವಲ್ಪ ಉಪ್ಪು, ಖಾರ ಪುಡಿ ಹಾಗೆಯೇ ನಿಂಬೆ ಹುಳಿನ ನಾವು ಹಚ್ಚಿಬಿಟ್ಟು ಇದನ್ನು ಮೇಲ್ಗಡೆ ಹೀಗೆ ಸವರ್ಬಿಟ್ಟು ತಿಂದರೆ ಮಾತ್ರ ಆಹಾ ಎಂಥ ರುಚಿ ಅಂತೀರ. ಹೊರಗಡೆ ತಿನ್ನೋದಕ್ಕಿಂತನೂ ಮನೇಲಿ ಈ ರೀತಿ ಮಾಡಿಕೊಂಡು ತಿಂದರೆ ಹೆಲ್ದಿಯಾಗೂ ಇರುತ್ತೆ, ರುಚಿ ರುಚಿಯಾಗಿ ನಾವು ತಿಂದ ಹಾಗೆ ಕೂಡ ಆಗುತ್ತೆ. ಈ ರೀತಿ ಬೇಯಿಸ್ಕೊಂಡು ಕೂಡ ಮಾಡ್ಕೊಂಡು ತಿನ್ಬೋದು, ಅಥವಾ ಇದನ್ನು ಸುಟ್ಟು ಕೂಡ ಹೀಗೆ ಮಾಡಿ ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ನಾವು ಮಿಕ್ಸಿಯನ್ನು ಮಾಡಿಬಿಟ್ಟು ಎಷ್ಟೇ ಕ್ಲೀನಾಗಿ ಇಟ್ಟರೂ ಕೂಡ ಕೆಲವೊಂದು ಸರಿ ಮಿಕ್ಸಿ ಈ ರೀತಿ ಕಲೆ ಕಲೆ ಆಗಿಬಿಟ್ಟಿರುತ್ತೆ ಅಲ್ವಾ. ನಾವು ಮಿಕ್ಸಿ ಮಾಡಿದವಾಗ ಆ ಜಾರಿಂದ ಚೆಲ್ಲಿರುತ್ತೆ ಅಥವಾ ಧೂಳೆಲ್ಲ ಕೂತಿರುತ್ತೆ. ಇದನ್ನು ಫಟಾಫಟ್ ಅಂತ ಹೇಳಿ ಒಂದೇ ನಿಮಿಷದಲ್ಲಿ ನಾವು ಕ್ಲೀನ್ ಮಾಡ್ಕೊಬಿಡಬಹುದು. ಹೇಗಪ್ಪ ಅಂದರೆ ನೋಡಿ, ಸಿಂಪಲ್ ಅಂದರೆ ಸಿಂಪಲ್. ಇದಕ್ಕೆ ಯಾವುದೇ ರೀತಿಯ ಆ ಪದಾರ್ಥ ಬೇಕು, ಇದು ಬೇಕು, ಅದು ಬೇಕು ಅಂತ ಏನಿಲ್ಲ. ಕೇವಲ ಒಂದೇ ಒಂದು ಟೂತ್ ಪೇಸ್ಟ್ ಇದ್ದುಬಿಟ್ರೆ ಸಾಕು. ಟೂತ್ ಪೇಸ್ಟಿಂದ ನೀವು ಮ್ಯಾಜಿಕ್ ಆಗುವಂತೆ ಫುಲ್ ನೀಟಾಗಿ ಪಳಪಳ ಅಂತ ಹೊಳೆಯೋ ಥರ ನೀವು ಮಾಡಬಹುದು. ನೋಡಿ, ಅದಕ್ಕಾಗಿ ನಾನಿಲ್ಲಿ ಟೂತ್ ಪೇಸ್ಟನ್ನು ಈ ಸ್ಕ್ರಬ್ಬರ್ಗೆ ಹಚ್ಕೊಂಡ್ಬಿಟ್ಟು ಸ್ವಲ್ಪ ಸ್ಕ್ರಬ್ಬರ್ನ ನಾನು ಒದ್ದೆ ಮಾಡಿಟ್ಕೊಂಡಿದ್ದೀನಿ. ನೀವು ನೀರು ಕೂಡ ಇದಕ್ಕೆ ಹಚ್ಚೋದು ಬೇಡ, ಸ್ವಲ್ಪ ಸ್ಕ್ರಬ್ಬರ್ನ ಸ್ವಲ್ಪ ಒದ್ದೆ ಮಾಡಿಟ್ಕೊಂಡ್ರೆ ಸಾಕು. ಈ ಪೇಸ್ಟನ್ನು ಪೂರ್ತಿ ನಾವು ಮಿಕ್ಸಿಗೆ ಈ ರೀತಿ ಹಚ್ಕೋಬೇಕು. ಪೂರ್ತಿಯಾಗಿ ನೀವು ಹೀಗೆ ನೋಡಿ, ಹೀಗೆ ಈ ರೀತಿ ಹಚ್ಚಿಬಿಟ್ಟು ಒಂದು 5 ಮಿನಿಟ್ಸ್ ಬಿಡಿ. ಒಂದು 2ರಿಂದ 3 ನಿಮಿಷ ಬಿಟ್ಟರು ಸಾಕಾಗುತ್ತೆ. 5 ನಿಮಿಷನೂ ಜಾಸ್ತಿ ಆಯಿತು ಅಂತಲೇ ಅನಿಸುತ್ತೆ. ನೋಡಿ, ಈ ರೀತಿ ಹಚ್ಚಿಬಿಟ್ಟು ಒಂದು 2ರಿಂದ 3 ನಿಮಿಷ ಬಿಟ್ಟು ನಂತರ ನೀವು ಕ್ಲೀನಾಗಿರುವ ಕ್ಲಾತಿಂದ ನೀವು ಇದನ್ನು ಒರೆಸ್ಬಿಟ್ರೆ ಆಯಿತು. ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಇದಕ್ಕೋಸ್ಕರ ನಾವು ಆ ಲಿಕ್ವಿಡ್ ರೆಡಿ ಮಾಡಬೇಕು, ಈ ಲಿಕ್ವಿಡ್ ರೆಡಿ ಮಾಡಬೇಕು ಅಂತ ಏನಿಲ್ಲ. ನೋಡಿ, ಎಷ್ಟು ಸಿಂಪಲ್ಲಾಗಿ ನಾವು ಟೂತ್ ಪೇಸ್ಟನ್ನು ಉಪಯೋಗಿಸ್ಬಿಟ್ಟು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಬಹುದು ಅಂತ ಹೇಳಿ. ಮುಂಚೆ ಹೇಗಿತ್ತು ಮಿಕ್ಸಿ, ಹಾಗೆ ನಂತರ ಹೇಗಿದೆ ಅಂತ ಹೇಳಿ ನೀವೇ ಬೇಕಾದರೆ ನೋಡಿ, ತುಂಬ ಚೆನ್ನಾಗಿ ಕ್ಲೀನಾಗಿರುತ್ತೆ. ಕೆಲವೊಂದು ಸಣ್ಣ ಪುಟ್ಟ ಜಾಗದಲ್ಲಿ ಈ ಸ್ಕ್ರಬ್ಬರ್ ಹೋಗಿಲ್ಲ ಅಂದರೆ ನೀವೇನು ಮಾಡಬೇಕು, ಈ ರೀತಿ ಇಯರ್ ಬಡ್ಸಿನ ಸಹಾಯದಿಂದ ನೋಡಿ ಅಥವಾ ಟೂತ್ ಬ್ರಷಿನ ಸಹಾಯದಿಂದ ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡಿ. ಆವಾಗ ಎಲ್ಲ ಕಡೆಯೂ ಕೂಡ ನೀಟಾಗಿ ಕ್ಲೀನಾಗಿ ಬಿಡುತ್ತೆ. ಪೂರ್ತಿ ಪೇಸ್ಟಿಂದ ಉಜ್ಜಿದ ನಂತರ ಒಂದು ಡ್ರೈ ಆಗಿರುವ ಕ್ಲಾತನ್ನು ತೊಗೊಂಡ್ಬಿಟ್ಟು ನೋಡಿ, ಪೂರ್ತಿ ಮಿಕ್ಸಿನ ಈ ರೀತಿ ನೀವು ಒರೆಸ್ಕೊಂಡ್ಬಿಟ್ರೆ ಆಯಿತು. ನೋಡಿ, ಮುಂಚೆ ಹೇಗಿತ್ತು ಹಾಗೆಯೇ ಈಗ ಹೇಗಿದೆ, ಹೊಸದ್ರಂತೆ ಇದೆ ಅಲ್ವಾ? ತೇಟ್ ಅಂಗಡಿಯಿಂದ ತಂದಿಟ್ಟಿರೋ ಹಾಗಿದೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೀವು ಬೇಕಿದ್ದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಾನು ತಿಳಿಸ್ಕೊಡ್ತಿರೋ ಇಷ್ಟು ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು, ಹಾಗೆ ಯಾವ ಟಿಪ್ಸ್ ನಿಮಗೆ ಅನುಕೂಲಕ್ಕೆ ಬರುತ್ತೆ ಅಂತ ಹೇಳಿ ತಿಳಿಸ್ಬಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.